Hello guys, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಕಲಾವತಿ ಹಿರೇಮಠ ಅಂತೇಳಿ, ಊರು ಬೆಳಗಾವಿ ಭಾಗದವರು, ವಯಸ್ಸು 41 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸದ್ಯದ ಜೀವನ ಗಂಡನಿಂದ ಬೇಸತ್ತಿದ್ದೇನೆ, ಮತ್ತೊಬ್ಬ ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಕೆಲಸ ಮನೆಯಲ್ಲೇ ಇರುತ್ತೇನೆ, ಯಾವುದೇ ಕಾರಣಕ್ಕೆ ಔಟ್ಸೈಡ್ ಕೆಲಸಕ್ಕೆ ಹೋಗೋದಿಲ್ಲ. ಇನ್ನು ಆಫರು ಗಂಡ ಮಾಡಿದ ವಿಡಿಯೋವನ್ನು ತೋರಿಸುತ್ತೇನೆ, ನೋಡಿ ಅದರಂತೆ ಮಾಡಬೇಕು ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಮಾನಸಿಕ ಖಿನ್ನತೆಗೆ ಅತಿ ಮುಖ್ಯ ಕಾರಣಗಳ ಬಗ್ಗೆನೂ ಕೂಡ ಡಿಸ್ಕಸ್ ಮಾಡಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೇನೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಈ ಥರ ಬಗ್ಗಿಸಿ ದೆಂಗುವ ವಿಡಿಯೋವನ್ನು ನೋಡಿ ನಂತರ ಮಾಡಿ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಮೊದಲನೇದು, ಗಂಡ ತುಂಬಾ ಪೋಲಿ ಇದ್ದಾರೆ, ಆದರೆ ಅವರ ಹತ್ರ ಹುಡುಗರ ಬುದ್ಧಿ ಇದೆ. ಕೇಯುವಾಗ ತೂತು ನೋಡಿ ನಗುತ್ತಾರೆ, ಅದೊಂಥರ ನನಗೆ ಹಿಂಸೆ ಅನಿಸಿದರೂ ಕೂಡ ಅಗಲ ಮಾಡಿ ಕೊಡಬೇಕು ಅಂತಹ ಪರಿಸ್ಥಿತಿ ಇದೆ ಅಂತೇಳಿ ತಿಳಿಸಿದ್ದಾರೆ. ಅಂದರೆ ದೆಂಗುವಾಗ ಇವರ ತೂತನ್ನು ನೋಡಿ ನಗುತ್ತಾರೆ ಅಂತೇಳಿ ತಿಳಿಸಿರೋದು. ತೂತಿನ ಪಕಳೆ ಉಜ್ಜಿ ದೆಂಗುತ್ತಾನೆ, ಅಬ್ಬಬ್ಬ ತುಂಬಾ ಮಜಾ ಸಿಗುತ್ತೆ ಅಂತೇಳಿ ತಿಳಿಸಿರೋದು. ದೆಂಗಿ ರಸ ಬಿದ್ದರೂ ಸಹಿತ ಇನ್ನತ್ತು ನಿಮಿಷ ಹೊಡೆಯುತ್ತಾನೆ. ಸೊ ಹಾಗಾಗಿ ತುಂಬಾ ಇಷ್ಟ ಅಂತೇಳಿ ತಿಳಿಸಿರೋದು. ಸೊ ಸುಖಕ್ಕೆ ಯಾವುದೇ ರೀತಿಯಾದ ಕೊರತೆ ಇಲ್ಲ, ಆದರೆ ಅವನು ಈ ಥರ ಮಾಡ್ತಾ ಇರೋದು ನನಗೆ ಟಾರ್ಚರ್ ಅನ್ನಿಸ್ತಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಈ ಒಂದು ಕಾರಣಕ್ಕೆ ಬೇರೊಂದು ಗಂಡು ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಇನ್ನು ಸದ್ಯಕ್ಕೆ ಬೇಕಾಗಿರುವ ಗಂಡಿನ ಗುಣಗಳು ಹೇಗಿರಬೇಕು ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ಗಂಡ ಬಗ್ಗಿಸಿ ಕೇಯುತ್ತಾನೆ, ನನಗೆ ಬಗ್ಗಿ ಬಗ್ಗಿ ಸಾಕಾಗಿದೆ, ಹಾಗಾಗಿ ನಾನು ಕಾಲೆತ್ತಿ ಕೊಡಬೇಕು ಅನ್ನೋ ಆಸೆ ತುಂಬಾ ಇದೆ ಅಂತೇಳಿ ತಿಳಿಸಿರೋದು. ತೂತಿನ ಬೀಜವನ್ನು ಉಜ್ಜಿ ನಂತರ ಚೀಪಿ ಸುಖವನ್ನು ಕೊಡಬೇಕು, ಮುದುಕ ಇದ್ದರೂ ಸಹಿತ ಚಿಂತೆ ಇಲ್ಲ, ಎತ್ತಿ ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ನನ್ನ ಬಿಟ್ಟು ಬೇರೆ ಹೆಂಗಸರ ತೂತು ನೆಕ್ಕಬಾರದು, ಅದೊಂದು ಕಂಡೀಷನು. ಇನ್ನು ಆರನೇದು, ಕನಸಲ್ಲೂ ಕೂಡ ನೆನೆಸುವ ಹಾಗೆ ದೆಂಗಿ ಸುಖವನ್ನು ಕೊಡಬೇಕು ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಕೊಟ್ಟಿದ್ದಾರೆ. ನೋಡಿ, ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇನ್ನು ಕೊನೆಯದಾಗಿ ಮಾನಸಿಕ ಖಿನ್ನತೆಗೆ ಅತಿ ಮುಖ್ಯ ಕಾರಣಗಳ ಬಗ್ಗೆನೂ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ಆತಂಕ ಮತ್ತು ಚಿಂತೆ. ಹೆಚ್ಚಿನ ಆತಂಕ ಮತ್ತು ಚಿಂತೆ ಮಾಡೋದ್ರಿಂದ ಸೊ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾರೆ ಅಂತೇಳಿ ತಿಳಿಸಿರೋದು. ಎರಡನೇದು ಆನಂದಹೀನ ಘಟನೆಗಳು, ಅಂದರೆ ಅಹಿತಕರ ಘಟನೆಗಳು. ಯಾರನ್ನು ಇಷ್ಟಪಡ್ತಾರೋ ಅವರನ್ನು ಕಳೆದುಕೊಳ್ಳೋದು ಕೂಡ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಮೂರನೇದು ಆರ್ಥಿಕ ಸಮಸ್ಯೆಗಳು, ಅಂದರೆ ಹಣಕಾಸಿನ ಏನಾದರೂ ತೊಂದರೆ ಆಗಿತ್ತು ಅಂದರೂ ಕೂಡ ಇದಕ್ಕೆ ಒಳಗಾಗ್ತಾರೆ. ನಾಲ್ಕನೇದು ಆರೋಗ್ಯ ಸಮಸ್ಯೆಗಳು, ಅಂದರೆ ದೀರ್ಘಕಾಲಿಕ ಆರೋಗ್ಯದ ಸಮಸ್ಯೆಗಳು ಬರುವುದು ಕೂಡ ಈ ಒಂದು ಮಾನಸಿಕ ಖಿನ್ನತೆಗೆ ಅತಿ ಮುಖ್ಯ ಕಾರಣ ಆಗಿರುತ್ತೆ. ಐದನೇದು ಸಂಬಂಧ ಸಮಸ್ಯೆಗಳು, ಅಂದರೆ ವೈಯಕ್ತಿಕ ಸಂಬಂಧದ ತೊಂದರೆ ಇರುತ್ತೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇವೆಲ್ಲವೂ ಕೂಡ ಮಾನಸಿಕ ಖಿನ್ನತೆಗೆ ಅತಿ ಮುಖ್ಯ ಕಾರಣ ಆಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.